ಹಾಯ್ ಎಲ್ರಿಗೂ ನಮಸ್ಕಾರ. jnanaBhandaraಜ್ಞಾನಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತದಲ್ಲಿ ಪೂಜಿಸಲ್ಪಡುವ ಎಲ್ಲ ಶಕ್ತಿಪೀಠಗಳು ಆದಿಪರಾಶಕ್ತಿಯ ಒಂದೊಂದು ಅವತಾರವಾಗಿದೆ. ಎಲ್ಲೆಡೆ ವಿಸ್ತಾರವಾಗುತ್ತಾ ಹೋಗುವ ಶಕ್ತಿದೇವಿ ಪೀಠಗಳ ಮೂಲದೇವಿ ಗೌರಿ ಅಥವಾ ಪಾರ್ವತಿ ದೇವಿಯ ರೂಪಗಳೇ ಆಗಿದೆ. ಗೌರಿಯನ್ನ ಆರಾಧಿಸಿ ಪೂಜಿಸುವುದರಿಂದ ಸಂತಾನ ಭಾಗ್ಯ, ಮಾಂಗಲ್ಯ ಭಾಗ್ಯ, ಕುಟುಂಬದಲ್ಲಿ ಸಾಮರಸ್ಯ, ಹೀಗೆ ಎಲ್ಲ ಸಕಲ ಸಂಪತ್ತುಗಳನ್ನು ಅನುಗ್ರಹಿಸುವ ಮಾತೆ ಪಾರ್ವತಿ. ಈ ಪಾರ್ವತಿ ದೇವಿಯ ಮತ್ತೊಂದು ಶಕ್ತಿ ದುರ್ಗಾದೇವಿ. ಈಕೆ ಶೌರ್ಯದ ಪ್ರತೀಕವಾಗಿದ್ದಾಳೆ. ಹಾಗೆ ದುಷ್ಟರನ್ನ ಸಂಹರಿಸುವ ಶಕ್ತಿ ಪಾರ್ವತಿಯ ಪ್ರತೀಕವಾದ ಕಾಳಿಕಾದೇವಿ. ಎಲ್ಲ ದೇವತೆಗಳ ಶಕ್ತಿಯ ಪ್ರತಿರೂಪವಾಗಿರುವುದು ಆದಿಪರಾಶಕ್ತಿ ದೇವಿಯ ಅಂಶ. ಅವರೆಂದರೆ ಶಾರದೆ, ಮೂಕಾಂಬಿಕೆ, ಭುವನೇಶ್ವರಿ, ತುಳಜಾ ಭವಾನಿ, ಶಾಂತೇಶ್ವರಿ, ಗಾಯತ್ರಿ, ತ್ರಿಪುರ ಸುಂದರಿ, ಮೀನಾಕ್ಷಿ, ಕಾಮಾಕ್ಷಿ, ವಿಶಾಲಾಕ್ಷಿ, ಬಗಳಾಮುಖಿ, ರಾಜೇಶ್ವರಿ, ಇಂದ್ರಾಕ್ಷಿ, ಬನಶಂಕರಿ, ಶಾಕಾಂಬರಿ, ಚಂಡಿಕಾ, ಪ್ರತ್ಯಂಗಿರಾದೇವಿ, ಚಾಮುಂಡಿ ಇವರೆಲ್ಲರೂ ಪಾರ್ವತಿ ದೇವಿಯ ಅವತಾರ. ಅಷ್ಟದಶ ಶಕ್ತಿಪೀಠಗಳಾದ ಆದಿಪರಾಶಕ್ತಿಯ ಕುರಿತಾದ ಇವತ್ತಿನ ಈ ಕಥೆಯನ್ನ ಕೇಳೋಣ. ಆದರೆ ಅದಕ್ಕೂ ಮುನ್ನ ಜ್ಞಾನಭಂಡಾರಕ್ಕೆ ನಿಮ್ಮ ಬೆಂಬಲವಿರಲಿ. ಬ್ರಹ್ಮನ ಮಗ ದಕ್ಷನಿಗೆ ಇಪ್ಪತ್ತೇಳು ಜನ ಹೆಣ್ಣು ಮಕ್ಕಳು. ಇವರಲ್ಲಿ ಸತಿ ಅಥವಾ ದಾಕ್ಷಾಯಣಿ ದಕ್ಷ ಪ್ರಜಾಪತಿಯ ಅತ್ಯಂತ ಪ್ರೀತಿಯ ಮಗಳು. ದಾಕ್ಷಾಯಣಿ ದಕ್ಷ ಪ್ರಜಾಪತಿಯ ಮಗಳಾಗಲು ಒಂದು ಹಿನ್ನೆಲೆ ಇದೆ. ದಕ್ಷ ಪ್ರಜಾಪತಿಯ ಕೆಲವು ಹೆಣ್ಣು ಮಕ್ಕಳನ್ನ ಚಂದ್ರನಿಗೂ ಮತ್ತೆ ಕೆಲವು ಹೆಣ್ಣು ಮಕ್ಕಳನ್ನ ಕಶ್ಯಪ ಮಹರ್ಷಿಗಳಿಗೂ ಕೊಟ್ಟು ಮದುವೆ ಮಾಡುತ್ತಾನೆ. ಈ ಮದುವೆ ಸಮಾರಂಭಕ್ಕೆ ತ್ರಿಮೂರ್ತಿಯರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರು, ಸ್ತ್ರೀ ಶಕ್ತಿ ದೇವತೆಯರಾದ ಪಾರ್ವತಿ, ಲಕ್ಷ್ಮಿ ಮತ್ತು ಸರಸ್ವತಿಯರು ಹಾಗೂ ಎಲ್ಲ ದೇವಾನುದೇವತೆಗಳು ಬಂದಿದ್ದರು. ಕಶ್ಯಪರ ಪತ್ನಿಯರಲ್ಲಿ ದಿತಿ ಮತ್ತು ಅದಿತಿಯರು ಪ್ರಮುಖರು. ಅದಿತಿ ದೈವಗುಣ ಸಂಪನ್ನಳು, ದಿತಿ ಅಸುರಿ ಗುಣದವಳು. ಇವಳು ಯಾರಿಗೂ ತಿಳಿಯದಂತೆ ವಿವಾಹ ಸಮಾರಂಭಕ್ಕೆ ಬಂದಿದ್ದ ಆದಿಶಕ್ತಿ ಸ್ವರೂಪಿಣಿ ಪಾರ್ವತಿ ಹತ್ತಿರ ಆಶೀರ್ವಾದ ಪಡೆಯಲು ಬಂದಳು. ಅಸುರ ಗುಣದವಳಾದ ದಿತಿಯು ಆದಿಶಕ್ತಿಗೆ ನಮಸ್ಕರಿಸಿ, ತಾಯಿ ಆದಿಪರಾಶಕ್ತಿ ದೇವಿ, ನನಗೆ ವರವನ್ನ ಕೊಡಿ ಎಂದು ಕೇಳಿದಳು. ಏನು ಬೇಕು ಎಂದು ಪಾರ್ವತಿ ಕೇಳಿದಾಗ ದಿತಿ ಹೇಳಿದಳು, ಅದಿತಿಗೆ ಸಂತಾನವಾಗುವ ಮೊದಲು ನನಗೆ ಸಂತಾನವಾಗಬೇಕು ಎಂಬ ವರವನ್ನ ಕೇಳಿದಳು. ಆದಿಶಕ್ತಿಗೆ ದಿತಿಯ ಕುಟಿಲ ಬುದ್ಧಿ ಗೊತ್ತಾಯಿತು. ದೇವಿ ಆಕೆಗೆ ಹೇಳಿದಳು, ದಿತಿ, ನೀನು ನಿನ್ನ ಸಹೋದರಿ ಅದಿತಿಯ ಮೇಲಿನ ದ್ವೇಷದಿಂದಾಗಿ ಇಂತಹ ವರವನ್ನ ಕೇಳಿರುವೆ. ನಿನಗೂ ವರ ಕೊಡುವೆ, ಹಾಗೆ ನಿನ್ನ ತಂಗಿಗೂ ಸಹ ಅದೇ ವರ ಫಲಿಸುತ್ತದೆ ಎಂದಳು.
ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ, ಯಾರಿಗೆ ಮಾತೃ ಹೃದಯ ಇರುವುದೋ ಅವರಿಗೆ ಶ್ರೇಷ್ಠ ಸಂತಾನವಾಗುತ್ತದೆ ಎಂದು ವರ ಕೊಟ್ಟಳು. ಅದಿತಿಗೆ ಮಾತೃವಾತ್ಸಲ್ಯ ಇದ್ದ ಕಾರಣ ಅವಳಿಗೆ ಬೇಕಾದಷ್ಟು ಮಕ್ಕಳು ಹುಟ್ಟಿದವು. ಅವರೆಲ್ಲ ದೇವತೆಗಳಾದರು. ದಿತಿಗೂ ಸಂತಾನವಾಯಿತು. ಆ ಮಕ್ಕಳೆಲ್ಲ ರಾಕ್ಷಸರಾದರು. ನಂತರ ಆದಿಪರಾಶಕ್ತಿಯು ಅದಿತಿ ಮಕ್ಕಳಾದ ದೇವತೆಗಳ ಅಧಿಕಾರಕ್ಕೆ ಸ್ವರ್ಗವನ್ನ ಕೊಟ್ಟರೆ ದಿತಿ ಮಕ್ಕಳಾದ ರಾಕ್ಷಸರಿಗೆ ಪಾತಾಳ ಲೋಕವನ್ನ ವಹಿಸಿಕೊಟ್ಟಳು. ಇದರಿಂದಾಗಿ ಅದಿತಿಯು ಆದಿಪರಾಶಕ್ತಿಯನ್ನ ಶ್ರದ್ಧಾ ಭಕ್ತಿಯಿಂದ ಆರಾಧಿಸಿ ಪ್ರಾರ್ಥಿಸುತ್ತಿದ್ದಳು. ಆದರೆ ದಿತಿ ಆದಿಪರಾಶಕ್ತಿಯ ಮೇಲೆ ಕೋಪ ಬಂದು ಸೇಡು ತೀರಿಸಿಕೊಳ್ಳಲು ಯೋಚನೆ ಮಾಡಿದಳು. ಅವಳು ಪ್ರತೀಕಾರಕ್ಕಾಗಿ ಕಾಯುತ್ತಿದ್ದಳು. ದಿತಿಗೆ ಗೊತ್ತಿತ್ತು ತನ್ನ ತಂದೆ ದಕ್ಷ ಪ್ರಜಾಪತಿಗೆ ಈಶ್ವರನನ್ನ ಕಂಡರೆ ಆಗುವುದಿಲ್ಲ ಎಂದು. ಅವಳು ಒಂದು ಉಪಾಯ ಮಾಡಿದಳು ಮತ್ತು ತಂದೆಗೆ ಹೇಳಿದಳು, ನಿಮ್ಮ ತಂದೆ ಬ್ರಹ್ಮದೇವರ ಒಂದು ಶಿರಸ್ಸನ್ನ ಪರಮೇಶ್ವರ ಕಡಿದಾಗ ನೀವು ಏನು ಮಾಡಲಿಲ್ಲ. ಈಗ ಆದಿಪರಾಶಕ್ತಿ ದೇವಿಯನ್ನ ನನಗೆ ಮೊದಲು ಮಕ್ಕಳಾಗಲಿ ಎಂದು ನಾನು ಮೊದಲು ಕೇಳಿದರೆ ನನಗೆ ರಾಕ್ಷಸ ಮಕ್ಕಳನ್ನ ಕೊಟ್ಟದ್ದಲ್ಲದೆ ಹಾಗೆ ನನ್ನ ಮಕ್ಕಳಿಗೆ ಪಾತಾಳ ಲೋಕವನ್ನ ಕೊಟ್ಟಿದ್ದಾಳೆ. ಆದರೆ ಅದಿತಿಗೆ ದೈವಶಕ್ತಿಯ ಮಕ್ಕಳನ್ನ ಕೊಟ್ಟು ಅವರಿಗೆಲ್ಲ ಸುಖ ಸಮೃದ್ಧವಾದ ಸ್ವರ್ಗವನ್ನ ಕರುಣಿಸಿದ್ದಾಳೆ. ಇದನ್ನೆಲ್ಲ ಬಿಡಿಸಿ ಹೇಳಿ ನಿಮಗಿಂತ ಪರಮೇಶ್ವರನಿಗೆ ಅಪಾರವಾದ ಶಕ್ತಿ ಇದೆ ಎಂದು ಹೇಳಿ ದಕ್ಷ ಪ್ರಜಾಪತಿಗೆ ರೋಷವನ್ನ ಉಕ್ಕಿಸಿದಳು. ಮತ್ತೆ ದಿತಿ ತಂದೆಗೆ ಹೇಳಿದಳು, ಶಿವನಿಗೆ ಇಷ್ಟೊಂದು ಅಗಾಧವಾದ ಶಕ್ತಿ ಇರುವುದು ಅವನ ಪತ್ನಿ ಆದಿಪರಾಶಕ್ತಿ ದೇವತೆಯ ಶಕ್ತಿಯು ಸೇರಿ ಅಷ್ಟು ಪ್ರಬಲವಾಗಿದೆ. ಶಿವನ ಶಕ್ತಿ ಕಡಿಮೆಯಾಗಬೇಕು ಎಂದರೆ ಪರಮೇಶ್ವರನಿಂದ ಆದಿಪರಾಶಕ್ತಿಯನ್ನ ನೀವು ದೂರ ಮಾಡಬೇಕು. ಆಗ ಶಿವನ ಅರ್ಧ ಶಕ್ತಿ ಕಡಿಮೆಯಾಗುತ್ತದೆ ಎಂದಳು. ಮಗಳ ಮಾತು ಕೇಳಿದ ದಕ್ಷ ಪ್ರಜಾಪತಿಗೆ ಸಂತೋಷವೇ ಆಯಿತು. ಸರಿ ತಪ್ಪುಗಳ ವಿಮರ್ಶೆಯನ್ನು ಮಾಡದೆ ನೇರವಾಗಿ ಆದಿಪರಾಶಕ್ತಿ ಕುರಿತು ಪ್ರಾರ್ಥನೆ ಮಾಡಿ ನೀನು ನನ್ನ ಅರಮನೆಯಲ್ಲಿ ನನ್ನ ಮಗಳಾಗಿ ಹುಟ್ಟಬೇಕು ಎಂದು ಭಿಕ್ಷೆಯಾಗಿ ಕೇಳಿದನು. ಹಾಗೆ ಇದರ ಜೊತೆಗೆ ನಾನು ಇಂತಹ ವರವನ್ನ ಕೇಳಿದೆ ಎಂಬ ವಿಚಾರ ಸೃಷ್ಟಿಯಲ್ಲಿರುವ ಯಾರಿಗೂ ತಿಳಿಯಬಾರದು, ಮುಖ್ಯವಾಗಿ ಶಿವನಿಗೂ ಗೊತ್ತಾಗಬಾರದೆಂದು ಹೇಳಿದನು. ಆದಿಪರಾಶಕ್ತಿಯು ದಕ್ಷನ ಬೇಡಿಕೆಯನ್ನ ಮನ್ನಿಸಿ ಅಸ್ತು ಎಂದು ವರ ಕೊಟ್ಟಳು. ಮತ್ತು ದಕ್ಷನಿಗೆ ಹೀಗೆ ಹೇಳಿದಳು, ನನ್ನ ಅಂಶವು ನಿನ್ನ ಅರಮನೆಯಲ್ಲಿ ಮಗಳಾಗಿ ಹುಟ್ಟುತ್ತಾಳೆ. ಆದರೆ ಒಂದು ಷರತ್ತಿದೆ. ಮಗಳಾಗಿ ಹುಟ್ಟಿದ ಮೇಲೆ ಅವಳಿಗೆ ಯಾವುದೇ ಕಾರಣಕ್ಕೂ ಅವಮಾನ ಮಾಡಬಾರದು. ಅವಮಾನ ನಿಂದನೆ ಮಾಡಿದ ಕ್ಷಣದಲ್ಲೇ ಅವಳು ತನ್ನ ದೇಹವನ್ನ ತ್ಯಾಗ ಮಾಡುತ್ತಾಳೆ. ಇದರಿಂದ ಮುಂದೆ ನೀನು ತೊಂದರೆಗೊಳಗಾಗುವೆ ಎಂದಳು. ಈ ಷರತ್ತನ್ನ ದಕ್ಷ ಪ್ರಜಾಪತಿ ಒಪ್ಪಿಕೊಳ್ಳುತ್ತಾನೆ. ಆ ಪ್ರಕಾರ ದಕ್ಷ ಪ್ರಜಾಪತಿಯ ಮಗಳಾಗಿ ಆದಿಪರಾಶಕ್ತಿಯ ಅಂಶ ಸತಿ ಎನ್ನುವ ಹೆಸರಿನಲ್ಲಿ ಜನಿಸುತ್ತಾಳೆ. ದಿತಿಗೆ ಆದಿಶಕ್ತಿ ಮೇಲೆ ಬಂದ ಕೋಪ, ದಕ್ಷನಿಗೆ ಶಿವನ ಮೇಲಿರುವ ದ್ವೇಷದ ಕಾರಣಗಳು ಸೇರಿ ಆದಿಪರಾಶಕ್ತಿ ಸತಿ ಹೆಸರಿನಲ್ಲಿ ದಕ್ಷನ ಮಗಳಾಗಿ ಜನಿಸಲು ಕಾರಣವಾಗುತ್ತದೆ. ಏಕಶ್ಲೋಕ ದುರ್ಗಾ. ಓಂ ದುರ್ಗಾಯೈ ನಮಃ. ಯಾ ಅಂಬ ಮಧುಕೈಟಭ ಪ್ರಮಥಿನಿ, ಯಾ ಮಾಹಿತೋಷೋನ್ಮಲಿನಿ ರಕ್ತ ಬೀಜಾಶಿನಿ, ಶಕ್ತಿ ಶುಂಭ ನಿಶುಂಭ ದೈತ್ಯದಲಿನಿ, ಯಾ ಸಿದ್ಧಲಕ್ಷ್ಮೀ ಪರ ಸಾ ದುರ್ಗ ನವಕೋಟಿ ವಿಶ್ವ ಸಹಿತ ಮಾಂ ಪಾತು ವಿಶ್ವೇಶ್ವರಿ. ಕೇಳಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಆದಿಪರಾಶಕ್ತಿಯ ಅಂಶ ಸತಿ ನಾಮಾಂಕಿತದಿಂದ ದಕ್ಷ ಮಹಾರಾಜನ ಅರಮನೆಯಲ್ಲಿ ಹುಟ್ಟಿದ ಕತೆ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.